ಹಾರ ಹಿಡ್ಕೊಂಡು ತಿರ್ಗ್ಲಿಕ್ಕೆ ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯ್ತು.
ನಾನು ನೀನು ಇದು ಹಿಡ್ಕೊಂಡಿರು.
ಆದಷ್ಟು ಬೇಗ.
ನಾನಿಲ್ಲ, ನಾನಿಲ್ಲೇ ಇರಲ್ಲ.
ಅಲ್ಲಲ್ಲ,
ಎಂತಕ್ಕೆ ಬೇಕು?
ಸಮುದ್ರ,
ಮಾಯಕವನಾನರೇ ಕಾರುಣ್ಯ ಗುಣವಿರದೆ ನಾಯಕನು ನೀನಾದೆ ಖಳನಾಯಕ.
ಯಾಕೆ ಹೀಗೆ ಮಾಡ್ತಾ ಇದ್ದೀಯ?
ಕರೆತಂದು ಈ ಪರಿಯಳೇ ನನಗೈಯುವೆಯೋ, ಒರೆಯಬಾರದೆ ನಿನ್ನ ನಿಜ ಸಂಗತಿ.
ಸಮುದ್ರ, ಯಾಕೆ ಈ ರೀತಿಯಾದಂತಹ ವರ್ತನೆ ನಿನ್ನದ್ದು? ನಿಜವಾದ ನಿನ್ನ ಸ್ವಭಾವ ಇದಲ್ಲ, ಅದನ್ನ ಮುಚ್ಚುಮರೆ ಮಾಡ್ತಾ ಇದ್ದೀಯಾ ಅಂತ ನನಗೆ ಅನ್ನಿಸ್ತಾ ಇದೆ. ನೀನು ನಾಟಕ ಮಾಡ್ತಾ ಇದ್ದೀಯ, ಅನುಮಾನವೇ ಇಲ್ಲ. ಅದಲ್ಲದೆ ಹೋದರೆ ಆ ಕಡೆಯಲ್ಲಿ ಬುದ್ಧಿವಂತನಂತೆಯೂ ಅಲ್ಲ, ಈ ಕಡೆ ಹೆಡ್ಡನಂತೆಯೂ ಇಲ್ಲ. ಹಾಗಿರುವಾಗ ಏನೋ ವಂಚನೆಯನ್ನು ಮಾಡ್ತಾ ಇದ್ದೀಯ. ಅದಲ್ಲದೆ ಹೋದರೆ ರಾತ್ರಿಯ ಕಾಲದಲ್ಲಿ ಅಪಹರಿಸಿ ತಂದಿದ್ದಾರೆ, ಅವರನ್ನ ಬೆನ್ನಟ್ಟಿ ಬಂದು ನೀನು ಉಪಾಯಾಂತರದಿಂದ ಅವರನ್ನ ಆ ಕಡೆಗೆ ಕಳಿಸಿದ್ದು ಹೌದು, ಅದು ನನಗೆ ಅರ್ಥವಾಗ್ತದೆ. ಸತ್ಯ ಹೇಳ್ತೇನೆ, ನೀನು ಬುದ್ಧಿವಂತನೋ ಹೆಡ್ಡನೋ ನನಗೊಂದು ಗೊತ್ತಿಲ್ಲ, ಆದ್ರೆ ನನ್ನ ಮನಸ್ಸನ್ನು ನಿನಗೆ ಕೊಟ್ಟಾಗಿದೆ. ಅದು ಅವರು ಬರುವುದರೊಳಗಾಗಿ ಆ ಹಾರವನ್ನು ನನ್ನ ಕೊರಳಿಗೆ ಹಾಕಿಬಿಡು, ಮದುವೆ ಶಾಸ್ತ್ರವನ್ನು ಮುಗಿಸಿ ಬಿಡೋಣವಂತೆ ಕೈ ಮುಗಿದು ಕೇಳಿಕೊಳ್ತೇನೆ. ದಮ್ಮಯ್ಯ ನಿನ್ನ
ಶ್ರುತಿ ವಚನ ನಿಜ ಶಾಸ್ತ್ರ ನಿಯಮ ವಸತಿಯು ಬೇಡಲು ಕೇದು ರನ್ಮನದ ಗತಿಯು ಬೇರಾಯ್ತು ಮಗೆ ಮಂಗಲ ಸೂತ್ರ ಪಿಡಿದು ಅನು.
ಏನು ನನ್ನ ಬಾಳ ಸಂಸಾರದ ಬಾಳ ಪಥವನ್ನು ನಡೆಸುವುದಕ್ಕೆ ಮುಂದಾಗಿ ಕರಿಮಣಿಯನ್ನ ಕಟ್ಟು ಎನ್ನುವ ಹಾಗೆ ಬೇಡಿಕೊಳ್ತಾ ಇದ್ದೀಯಲ್ಲ, ನನ್ನ ಬಾಳ ರಥವನ್ನು ನಡೆಸುವುದಕ್ಕಲ್ಲ, ನಿನ್ನ ಬಾಳನ್ನ ಸರ್ವನಾಶ ಮಾಡುವುದಕ್ಕೆ ಕರಿಮಣಿಯನ್ನ ಕಟ್ಟಿದ್ದೇನೆ. ಯಾರು ಬರ್ತಾರೆ ನನ್ನ ಬಳಿ?
ಸೋದರರು ನಡೆದನು ಕ್ರೋಧದಲ್ಲಿ ಕಟ್ಟಿದನು, ಕ್ರೋಧದಲ್ಲಿ ಕಟ್ಟಿದನು.
ನಮ್ಮನ್ನ ಕಟ್ಟಿಗೆಯನ್ನು ಹೊರಿಸುವುದಕ್ಕೆ ಗಳಿಸಿ ನೀನು ಮದುವೆ ಆಗ್ತಾನೋ, ನಾನು ಮದುವೆ ಆಗಬೇಕಾದವಳು. ಬಿಡ್ಲಿಕ್ಕುಂಟು.
ದುರ್ವನ ನಿನ್ನೆ ಕಾರ್ಯಕ್ಕೆ ಮರಳದಿ ನಿಂದ್ರೆ ಕಾರಿಕೆ ಎಂಬನು ಮರಳಾಗಿರುತ್ತೀಗ ಕರುಣೆಯದಿ ಪರಿವರಿಸಿ ಸಂದೇಶ
ಇವತ್ತಲ್ಲ, ಯಾವತ್ತು ಇವನನ್ನು ನಾನು ಮೊದಲೇ ಕಂಡಿದ್ದನೋ ಅವತ್ತ ಇವ ಒಳಗೊಂದು ಹೊರಗೊಂದು ಅಂತ ಗೊತ್ತಿತ್ತು.
ನಂಗೆ ಅರ್ಥನೇ ಗೊತ್ತಾಗದೆ ಹೋಯ್ತು.
ವಿಶ್ವವಿದ್ಯಾಲಯದಲ್ಲಿ ಮನಃಶಾಸ್ತ್ರವನ್ನು ಕೂಡ ಬಲ್ಲವನು ನಾನಿದ್ದೇನೆ. ಇವ ಒಳಗೊಂದು ಹೊರಗೊಂದು ಅಂತ ಅವತ್ತೇ ನನಗೆ ಗೊತ್ತಿತ್ತು. ಯಾವತ್ತು ಚಕ್ಕೆ ಹೊರೆ ತಕೊಂಡು ಬನ್ನಿ ಅಂತ ನಮ್ಮನ್ನು ಕಳಿಸಿದ್ನೋ ಅದರಿಂದ ನಮಗೆ ಬೆಂಕಿ ಇಡ್ಲಿಕ್ಕೆ ಹೊರಟಿದ್ದಾನೆ ಅಂತ ನನಗೆ ಗೊತ್ತುಂಟು.
ಆಗ್ಲೇ ಹೇಳುವುದಲ್ವೇ ನನಗೆ ಮನುಷ್ಯಾಸ್ತ್ರ ಗೊತ್ತುಂಟು ಅಂತ.
ನಿನ್ನ ತಪ್ಪುತ್ತಲ್ಲ, ನಿನಗೆ ಒಂದಾದ್ರೂ ಅರ್ಥ ಆಗ್ತದ? ತಾಳಿ ಕಟ್ಟು ಅಂತ ನಾನು ನಿನಗೆ ಹೇಳಿಲ್ವಾ?
ಈಗ ತಾಳಿ ಯಾವ ಕಟ್ಟಲಿ, ನಾ ಸಂಸಾರ ಮಾಡ್ತೇನೆ.
ಅಡಿಯ ಮುಂದಳೆ ನಿಮ್ಮ ಕಡಿದು ಬಿಸಾಡುವೆ ನಿಜವೇ. ಅಡಿಯ ಮುಂದಳೆ ನಿಮ್ಮ ಕಡಿದು ಬಿಸಾಡುವೆ ನೀವು ಕಡಿದು ಬಿಸಾಡುವೆ ನಿಜವಾಯಿ. ಜಲದಾಕ್ಷಿ ಪೀಡೆಯರದೆಂದು ನಿಂದೆಂದೋಯ್.
ಒಳಗೊಂದು ಹೊರಗೊಂತು ಅಂತ ನಿನಗೆ ಗೊತ್ತಿರಬಹುದು, ಆದ್ರೆ ಇನ್ನೂ ಒಂದು ಸತ್ಯ ಹೇಳ್ತೇನೆ ಕೇಳು.
ಏನ?
ನಮ್ಮದು ಹೊರಗೆ ಎಷ್ಟುಂಟು ಒಳಗೂ ಅಷ್ಟೇ ಉಂಟು.
ನನಗೆ ಸಿಟ್ಟು ತರಿಸ್ಬೇಡ, ನನಗುಂಟು ಅಗೋಚರ ಮುಖ.
ಏಯ್, ನನ್ನನ್ನು ಮದುವೆಯಾಗಿ ಸುಖ ಸಂಸಾರವನ್ನು ಮಾಡಬಹುದು ಅಂತ ಮಾಡಿಕೊಂಡ್ಯಾ? ಏಯ್, ನಿನ್ನನ್ನು ಕಾಪಾಡಬೇಕು ಅಂತ ಆದ್ರೆ ನಿನ್ನ ಅಪ್ಪ ಇಲ್ಲಿಯವರೆಗಾಗಿ ಬರಬೇಕು.
ನಿಶಿಯ ಕಾಲದ ಬಂದು ಮನಸೇದು ವಿಷಯ ಗ್ರಹಿಸಿದನು ಕಣ್ಮಣಿ.
ಅಪ್ಪ, ನನಗಾದಂತಹ ಅನ್ಯಾಯಕ್ಕೆ ನ್ಯಾಯ ಸಿಗುತ್ತದೆ ಎನ್ನುವಂತಹ ಕಾರಣಕ್ಕಾಗಿ ಶ್ರವಣ ಹಾಗೂ ಸದರನನ್ನು ನಂಬಿಕೊಂಡ್ರೆ ದುರದಲ್ಲಿ ಸೋತು ಓಡ್ತಾ ಇದ್ದಾರೆ ರಣಹೇಡಿಗಳು. ಹಾಗಾದ್ರೆ ನನಗೆ ಈ ಸ್ಥಿತಿ ಬರೋದಕ್ಕೆ ಕಾರಣ ಅಂಬುಜಾಕ್ಷಿ. ಬಂದೆ ಬಂದೆ.
ಎಂತ ಮಾರಾಯ,
ಇದು ಎಂತ ಕಥೆಯಲ್ಲ ಇದೆ, ತಲೆಗೊಂದು ತಲೆಗೆ ಹೋಗ್ತಾ ಇಲ್ಲ ಮಾರಾಯ. ಇವಳು ನೋಡ್ರೆ ಮುಂಡ್ಕ ತಿರ್ಗ ತಿರುಗ್ತಿದ್ದ, ಅವನು ನೋಡ್ರೆ ಉದ್ದಕ ತಿರ್ಗ ತಿರುಗ್ತಿದ್ದ. ಅಂತ ಸಮುದ್ರ ಹಾಗೆ ಬದಲಾಗ್ತದೆ ಹೇಳುವುದು ಕಲ್ಪನೆ ಇಲ್ಲ.
ಒಂದೇ ಸಲ.
ಆವತ್ತು ಇವಳು ನೀನು ಬೇಡ, ಲಕ್ಷಣೇ ಬೇಕು, ಅವ್ರ ಮದುವೆ ಆಗ್ತೇ ಹೇಳ್ತಾವಳು. ಏನ್ ಸುದ್ದಿ ಶುರು ಮಾಡ್ಬಿಟ್ಲ.
ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ನೀನಾಗೆ ನಂಗೆ 10 ಲಕ್ಷ ಕೊಡ್ತೇನೆ ಅಂದ್ರೆ ಈ ಹೆಣ್ಣು ಮಾತ್ರ ನಂಗೆ ಬೇಡ.
ಹಾಗಾದ್ರೆ ಅದೇ ಆಶ್ಚರ್ಯ ನೋಡು, ನೀನು ಬೇಡ ನಾನು ಬೇಕಂತ ಹೇಳಿದ್ದೆ ಯಾಕೆ?
ಎಂತೇನ
ಹಾಗಾದ್ರೆ ಇವಳ ಉದ್ದೇಶ ಏನು? ಅಲ್ಲ, ಸಮುದ್ರದ ಉದ್ದೇಶ ಏನು?
ಎಂತ
ಒಂದು ನಮಗಂತೂ ಅರ್ಥ ಆಗ್ತಾ ಇಲ್ಲ. ಹೀಗೆ ನಾವು ಸುತ್ತ ಬರ್ತಾ ಇದ್ದರೆ ನಮ್ಮ ಸುತ್ತ ಬರುವಿಕೆಗೂ ಅರ್ಥ ಇಲ್ಲ ಅಂತ ಆಗ್ತದೆ.
ಅಷ್ಟೇ ಅಲ್ಲ.
ಹಾಗಾದ್ರೆ ಪರಿಹಾರ ಆಗ್ಬೇಕಾ? ಅವನೇ ಬಿಟ್ಟು ಬೇರೆ ಯಾರು ಅಲ್ಲ, ಕ್ಷೀರ.
ಹಾ, ಅಲ್ಲಿಗೆ
ಅವನಲ್ಲಿ ಹೋಗಿ ವಿಷಯ ಹೇಳುವ ಬಾ.
ಶರದಿ ಕಾಣೆಯಾಗಿಯ ಪರಿಯ ದೊರೆಯುತ್ತಲಾಗ.
ಆಶ್ರಮದಲ್ಲಿ ನಾನು ಹಾಗೂ ಅಕ್ಕ ಜೊತೆಯಾಗಿ ನಿದ್ರಿಸಿದ್ದು ಸತ್ಯ. ಎದ್ದು ನೋಡ್ತೇನೆ, ಅಕ್ಕ ಕಾಣಿಸ್ತಾ ಇಲ್ಲ. ಎಲ್ಲಿ ಹೋಗಿದ್ದಾಳೆ, ಏನಾಗಿದ್ದಾಳೆ? ಅಯ್ಯೋ ಶಿವನೇ,
ಏನು ಹೇಳಲಿ ನಾನು, ಏನು ಹೇಳಲಿ? ಆ ಸಮುದ್ರ ಮಾಲಿನಿಯನ್ನು ವಂಚಿಪದಲ್ಲಿ ಕಾನನದಲ್ಲಿ ಕರವ ಕಟ್ಟಿ ತಾನೇ ವರಿಸಿ ಪೂರ್ವ ದ್ವೇಷ ಕಾಣಿಸುವನು ಕೂಡ ಪ್ರಳಯ ಸಾಗು. ಏನು ಹೇಳಲಿ?
ಮೋಸ ಸಹಸ್ರ, ಮೋಸ ಮೋಸ ಮೋಸ. ಆ ಸಮುದ್ರ ಮೋಸ ಮಾಡಿಬಿಟ್ಟ.
ಏನಾಯ್ತು ಅಂದ್ರೆ?
ಅಂದ್ರೆ ನಿನ್ನ ಅಕ್ಕನನ್ನ ಸೆರೆ ಕಟ್ಟಿದ್ದಾನೆ, ಬಲಾತ್ಕಾರವಾಗಿ ಮದುವೆ ಆಗಿದ್ದಾನೆ.
ಅಕ್ಕ ಎಲ್ಲಿದ್ದಾಳೆ? ನ್ಯಾಯವಾಗಿ ಪ್ರೀತಿಸಿದ ನನ್ನ ಅಕ್ಕ ಅವನನ್ನು ಅಕ್ಕನನ್ನು ವಂಚಿಸ್ತಾನೆ ಅಂತಾದ್ರೆ ಅವನನ್ನು ಸುಮ್ಮನೆ ಬಿಡಬಾರ್ದು. ಅವ ಈಗ ಎಲ್ಲಿದ್ದಾನೆ?
ಅದು ವೈದಿಕ ನಾಡಿನಲ್ಲಿರುವಂತಹ ಕರುಣಾಶ್ರಮದಲ್ಲಿ.
ಅಲ್ಲಿವರೆಗೆ ನೀವು ನನ್ನನ್ನು ಕರ್ಕೊಂಡು ಹೋಗ್ಬೇಕು. ಬನ್ನಿ.
ಮರಕ್ಕೆ ಬಂಧಿಸುತ್ತ ಮಾನಿನಿಯನು ಬಲನೆ ಗೋಮುಖ ವ್ಯಾಘ್ರದಿಂದಯೋ, ಬಲನೆ ಗೋಮುಖ ವ್ಯಾಘ್ರದಿಂದ ಕಾಂತರವನ ಪರಿಯ ಸಾಗಿದ ಲಲನೆಯನ್ನ ಕುದುರೆ ಬಿಡಿಸುವ ಜಲದ ನೀನು
ಗೋಮುಖ ವ್ಯಾಘ್ರ, ಪಾಪದವರ ಹಾಗೆ ಮುಖವಾಡವನ್ನು ಧರಿಸಿಕೊಂಡು ಈ ರೀತಿಯ ಹೀನಾಯ ಕಾರ್ಯ ಮಾಡ್ತೀಯ ಅಂತಂದ್ರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ನಿನ್ನ ಸೊಕ್ಕನ್ನು ಮುರಿಯುತ್ತೇನೆ.
ಏ
ಮತಗರ್ವಿತ ನೀ ಬಂದು, ಮತಗರ್ವಿತ ನೀ ಬಂದು, ಈ ಸುತ್ತ ಈ ಸುತ್ತ ಈ ಸುತ್ತ ಈ ಸುತ್ತ.
ನನ್ನ ಕಾರ್ಯಕ್ಕೆ ಯಾರೇ ಅಡ್ಡ ಬರ್ಲಿ ಬಿಡ್ಲಿಕ್ಕಿಲ್ಲ.
ಏನ್ ಮಾಡ್ತೀಯ?
ನಿನ್ನ ಅಕ್ಕನನ್ನು ಬಿಡಿಸಿಕೊಂಡು ಹೋಗ್ಬೇಕು, ನಿನ್ನ ಅಪ್ಪ ಬರ್ಬೇಕು.
ಮಾನ ಸತ್ತವನೇ, ಮರ್ಯಾದೆ ಬಿಟ್ಟವನೇ, ಹೆಣ್ಮಕ್ಕಳ ಮೇಲೆ ನಿನ್ನ ಪೌರುಷವನ್ನು ತೋರಿಸ್ತಾ ಇದ್ದೀಯ. ಅವರನ್ನ ಸೆರೆ ಬಿಟ್ಟರೆ ಬಳಿತು, ಇಲ್ಲ ಅಂತಾದ್ರೆ ನಿನ್ನನ್ನ ಸೆರೆ ಕಟ್ಟಿ ಒಯ್ತೇನೆ.
ಹಾಲ ಹಸುಳೆಯ ನೆತ್ತಿ ಸಾಗಿದ ಕಾಲುಗಳ ಕರಗಳನ್ನು ಬಂಧಿಸು ಬಾಲಕನೇ. ಹಾಲ ಹಸುಳೆಯ ನೆತ್ತಿ ಸಾಗಿದ ಕಾಲುಗಳ ಕರಗಳನ್ನು ಬಂಧಿಸು ಬಾಲಕನೇ. ನೀ ಪೂಲಲಾಮನ ಬಾಲೆ ರಕ್ಷೆಯಲಿ ಬಾಳ ರಂಗದ ದೇವನಾಟದಿ ಪೇಳಲಾಗದ ಹೃದಯ ಸಂಕಟ. ಬಾಳ ರಂಗದ ದೇವನಾಟದಿ ಪೇಳಲಾಗದ ಹೃದಯ ಸಂಕಟ. ಕಾಳ ವಿಷ ಪಡಿಯಂತೆ ದ್ವೇಷದ ಜ್ವಾಲೆ ಎನಗಾಯ್ತು. ಕಾಳ ವಿಷ ಪಡಿಯಂತೆ ದ್ವೇಷದ ಜ್ವಾಲೆ ಎನಗಾಯ್ತು. ಹಾಲ ಹಸುಳೆಯ ನೆತ್ತಿ ಸಾಗಿದ ಕಾಲುಗಳ ಕರಗಳನ್ನು ನೀ ಬಂಧಿಸೋ.
ಕ್ಷೀರ, ಕ್ಷೀರ, ಯಾಕೆ ಕ್ಷೀರ, ಯಾಕೆ ತಡೀತಾ ಇದ್ದೀಯ? ಇದು ಈ ಕರಗಳನ್ನು ಕೊಟ್ಟು, ಇದು ನನ್ನ ಕಾಲುಗಳನ್ನು ತುಂಡರಿಸು. ಬಾ, ಬಾರೋ ಕ್ಷೀರ, ಬಾ. ಯಾಕೆ ಹೇಳು? ನೀನ್ ಯಾರು, ನೀನೇನು, ಯಾವುದು ನಿನಗೆ ಗೊತ್ತಿಲ್ಲ. ಸತ್ಯ ಏನು ಎನ್ನುವುದು ಎಲ್ಲವೂ ನನ್ನ ಮನಸ್ಸಿನಲ್ಲಿ, ನನ್ನ ಒಡಲಿನಲ್ಲಿ ಉಂಟು ಕ್ಷೀರ.
ಸತ್ಯವ?
ಹೌದು.
ಪ್ರಪಂಚದ ಬೆಳಕನ್ನ ಕಾಣುವುದಕ್ಕೆ ಕಾರಣೀಕರ್ತರಾದಂತಹ ತಂದೆ ತಾಯಿಗಳು ಇಲ್ಲದೆ ಇರುವಂತಹ ಸ್ಥಿತಿಯಲ್ಲಿ ಬಾಲ್ಯಾವಸ್ಥೆಯನ್ನು ಮೀರದೇ ಇರುವಂತಹ ಪರಿಸ್ಥಿತಿ. ನೀನು ಹಾಲುಗಲ್ಲದ ಹಸುಳೆ. ಕರುಣಾಶ್ರಮದ ಕರೆಗೆ ಬರುವಂತಹ ಸಂದರ್ಭದಲ್ಲಿ ನಿನ್ನನ್ನು ಕರೆದುಕೊಂಡು ಬರುವಂತಹ ಅನಿವಾರ್ಯತೆ ನನ್ನ ಪಾಲಿಗೆ ನಿನ್ನನ್ನು ಉಳಿಸಿಕೊಳ್ಳಬೇಕು ಎನ್ನುವ ಕಾರಣಕ್ಕಾಗಿ ಹಸಿ ಕಂದಮ್ಮನಾದಂತಹ ನಿನ್ನನ್ನ ಇದೇ ಕೈಗಳಿಂದ ಎದೆಗವಚಿಕೊಂಡು ಕಾಲು ಬತ್ತಿ ಹೋದರೂ ಓಡಿ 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 ಕರುಣಾಶ್ರಮವನ್ನ ಸೇರಿದವ ನಾನು. ಕರುಣಾಶ್ರಮದ ಮುಖ್ಯ ದ್ವಾರದಲ್ಲಿ ಪ್ರಜ್ಞೆ ಇಲ್ಲದವನಂತೆ ನಾನು ಮಲಗಿದೆ. ನಿನ್ನನ್ನ ಇನ್ನೊಂದು ಕಡೆ ಮಲಗಿಸಿದವ ನಾನು. ಒಂದೇ ತಾಯಿಯ ಗರ್ಭಾಂಬುದಿಯಲ್ಲಿ ಪ್ರಪಂಚದ ಬೆಳಕನ್ನು ನಾವು ಕಾಣುವಂತಾದರೂ ನಿನ್ನ ಬಗೆಗೆ ತೋರುವಂತಹ ಪ್ರೀತಿ ವಾತ್ಸಲ್ಯವನ್ನ ತೋರಬೇಕಾದ ಸಮಯದಲ್ಲಿ ನನಗೆ ತೋರುವುದಕ್ಕಾಗಲಿಲ್ಲ. ನಿನ್ನನ್ನು ಪ್ರೀತಿಸುವುದಕ್ಕೆ ಮುದ್ದಿಸುವುದಕ್ಕೆ ನನ್ನಿಂದ ಆಗಲಿಲ್ಲ. ಕಾರಣ ನಿನ್ನನ್ನು ಉಳಿಸಿಕೊಳ್ಳಬೇಕು ಎನ್ನುವಂತಹ ಒಂದೇ ಒಂದು ಉದ್ದೇಶ. ಇಷ್ಟಕ್ಕೆಲ್ಲ ಕಾರಣ ಯಾರು? ಯಾರ್ಯಾರು ಅಲ್ಲ, ನಮ್ಮ ತಾಯಿಯ ಸ್ವಂತ ಅಣ್ಣ ಭೂಮೀಂದ್ರ ಮಹಾರಾಜ. ನಮ್ಮ ಪಾಲಿಗೆ ಇಲ್ಲಿಯವರೆಗೆ ಈ ರೀತಿಯಾದಂತಹ ನರಕಯಾತನೆಯನ್ನು ಅನುಭವಿಸುವುದಕ್ಕೆ ಕಾರಣವ. ಹಾಗಿದ್ರೆ ನೀನ್ ಯಾರು ಎನ್ನುವುದು ನಿನಗೆ ಅರ್ಥ ಆಗಿಲ್ವೇನು? ನಾನೇ ನಿನ್ನ ಅಣ್ಣ, ನಾನೇ ನಿನ್ನಣ್ಣ, ನೀನೇ ನನ್ನ ತಮ್ಮ, ನೀನೇ ತಮ್ಮ.
ಅಂದ್ರೆ ಅಣ್ಣ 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 ಅಣ್ಣ!
ತಮ್ಮ
ಕಣ್ಣ ನೀರಿನ ಕಡಲಿಗಿಳಿಯುತ್ತ ಎಣ್ಣಲಾಗದ ದುಃಖವಾದಿ ಅಣ್ಣನೊಂದಿಗೆ ಮರುಗಿ ಕ್ಷೀರನು ಬಣ್ಣಗೊಂಡಿ. ಆ
ಎಷ್ಟು ನೋವುಗಳನ್ನು ಮನಸ್ಸಿನಲ್ಲಿ ಇರಿಸಿಕೊಂಡೆ. ನನ್ನ ಭವಿಷ್ಯಕ್ಕಾಗಿ ನಿನ್ನ ಎಲ್ಲ ಆಸೆಗಳನ್ನು ನೀನು ಕಳೆದುಕೊಂಡೆ. ಇಲ್ಲ ಅಣ್ಣ, ನಮ್ಮ ಜೀವನ ಇಷ್ಟಾಗುವುದಕ್ಕೆ ಕಾರಣ
ಇವರ ತಂದೆ ಭೂಮೀಂದ್ರ.
ಭೂಮೀಂದ್ರ.
ನಿನ್ನನ್ನ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ತಿಳಿಯಬೇಕು ಎನ್ನುವ ಹಾಗೆ ಇಲ್ಲಿಯವರೆಗೆ ನಾನು ಕಾದದ್ದು. ಇಲ್ಲಿಯವರೆಗೆ ಮಂದ ಬುದ್ಧಿಯವನಂತೆ ನಟಿಸಿದ್ರು ನಿನ್ನ ಬೆನ್ನ ಹಿಂದೆಯೇ ಇದ್ದು ನಿನಗೆ ಯಾವುದೇ ರೀತಿಯಾದಂತಹ ತೊಡಕಾಗದಂತೆ ರಕ್ಷಣಾಕರ್ತೃವಾಗಿದ್ದವ ನಾನು. ನಮ್ಮ ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ಇವರ ಅಪ್ಪ ಭೂಮೀಂದ್ರ.
ಕ್ಲೇಶವೇತಕ್ಕೆ ಮುಂದಕ್ಕೆ ಜೊತೆಯಾಗಿ, ಕ್ಲೇಶವೇತಕ್ಕೆ ಮುಂದಕ್ಕೆ ಜೊತೆಯಾಗಿ, ಮುಂದಕ್ಕೆ ಜೊತೆಯಾಗಿ.
ದೇಶದಿಂದ ವೇಷದಿಂದ ವೇಷಗಳು ಓದಿತು.
ಯಾವೆಲ್ಲ ರೀತಿಯಾದಂತಹ ಕಷ್ಟಗಳು ನಿನ್ನ ಪಾಲಿಗೆ ಬಂದಿರಬಹುದು. ಇನ್ನು ಮುಂದೆ ಯಾವ ವಿಚಾರ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ನಾವಿಬ್ಬರು ಜೊತೆಯಾಗಿ ಮಹಾರಾಜರನ್ನ ಶಿಕ್ಷಿಸುವ.
ಸ್ವಲ್ಪ ಸಮಾಧಾನ,
ಹಗೆತನದ ಜೀವನದಿ ಸಂಫಲ ಸಿಗದು ನಿಮ್ಮಯ ಗೋಳ ಕಥನವು.
ಸಿಟ್ಟಾಗಬೇಡಿ, ಸಿಟ್ಟಾಗಬೇಡಿ.
ಮುಗಿದಿಂದಿಗೆ ಸುಖದ ಸಾಧನ ಬಗೆಯ ತೋರ್ಪೆ.
ಸ್ವಲ್ಪ ಸಮಾಧಾನ, ಸ್ವಲ್ಪ ಸಮಾಧಾನ.
ತುಡುಕಿನ ನಿರ್ಧಾರವನ್ನು ನೀವು ಕೈಗೊಳ್ಳಬೇಡಿ. ಸನ್ನಿವೇಶದ ಸಂದಿಗ್ಧತೆಗೆ ಸಿಲುಕಿದಂತ ನನ್ನಪ್ಪ ಈ ರೀತಿಯ ಕಾರ್ಯವನ್ನು ಮಾಡಿರಬಹುದು. ನನ್ನ ಅಪ್ಪನ ತಂಗಿಯ ಮಕ್ಕಳು ಅಲ್ಲ, ನನ್ನ ಅತ್ತೆಯ ಮಕ್ಕಳು ನೀವು.
ಸತ್ಯಾಸತ್ಯತೆಯನ್ನು ನಾವು ವಿವೇಚಿಸದೆ ಏಕಾಏಕಿಯಾಗಿ ನಿರ್ಣಯವನ್ನು ಕೈಗೊಳ್ಳುವುದು ಸರಿಯಲ್ಲ.
ಹೌದು,
ಕೇಳುವುದಕ್ಕೆ ನಮ್ಮ ಅಪ್ಪ ಇನ್ನು ಬದುಕಿದ್ದಾರಲ್ಲ.
ಕನ್ಯೆ ನಿನ್ನ ಔದಾರ್ಯ ಎನ್ನಲಿ ಭಿಕ್ಷೆಯನು,
ಬೇಡ ಬೇಡ
ಕನ್ಯೆ ನಿನ್ನ ಔದಾರ್ಯವೆನ್ನು ಈ ಭಿಕ್ಷೆಯನು ಎನ್ನು ಈ ಭಿಕ್ಷೆಯನು ಮನ್ನಿಸುವ ಮನವಿಲ್ಲ ಇನ್ನು ಪದ ಮಾತನು.
ಬೇಡ. ಏನು ನಿಮ್ಮ ಔದಾರ್ಯದ ಭಿಕ್ಷೆಯ?
ಅಪ್ಪನಲ್ಲಿ ಹೇಳಿ ನಾವು ನ್ಯಾಯವನ್ನು ಒದಗಿಸ್ತೇವೆ.
ಯಾರು ನಮಗೆ ನ್ಯಾಯ ಕೊಡಿಸಬೇಕಾದದ್ದಿಲ್ಲ.
ನಮಗಾದ ಅನ್ಯಾಯಕ್ಕೆ ನಾವೇ ನ್ಯಾಯವನ್ನು ದೊರಕಿಸಿಕೊಡ್ತೇವೆ.
ನಿನ್ನ ಅಪ್ಪನ ರಾಜ್ಯ.
ಬೇಡ, ಬೇಡ, ಬೇಡ. ಅಯ್ಯೋ, ಏನು ಮಾಡುವುದಕ್ಕ?
ರದ್ದನೋರ್ವನು ನಡೆ ತರುತ್ತಲಾಗ
ಏನಾಯ್ತು? ನಮ್ಮನ್ನೀಗ ನೀವೇ ರಕ್ಷಿಸಬೇಕು. ಭೂಮೀಂದ್ರನ ಮಕ್ಕಳು ನಾವು. ನಮ್ಮ ಅಪ್ಪಯ್ಯನ ತಂಗಿ ಮಕ್ಕಳಾದಂತ ಕ್ಷೀರ ಸಮುದ್ರರು ನಮ್ಮ ಅಪ್ಪನನ್ನು ಸದೆ ಬಡಿಯುವುದಕ್ಕೆ ಮುಂದಾಗುತ್ತಾ ಇದ್ದಾರೆ. ನೀವೇ ನಮ್ಮನ್ನು ರಕ್ಷಿಸಬೇಕು.
ಸ್ವಲ್ಪ ಸ್ವಲ್ಪ ಸಮಾಧಾನ ಪಡಿ.
ಯೋಚನೆ ಮಾಡಬೇಡಿ, ಅವರನ್ನು ನಾನು ತಡೆಯುತ್ತೇನೆ. ಆದ್ರೆ ಇಲ್ಲಿಂದ ಹೋಗ್ಲಿಕ್ಕೆ ವ್ಯವಸ್ಥೆ ಉಂಟು. ರಥ ನಾನು ತಂದಿದ್ದೇನೆ, ರಥವನ್ನೇ.
ಆಸೆ ತೋರಿಸಿ ಎಲ್ಲ ಪಿತನು, ಆಸೆ ತೋರಿಸಿ ಎಲ್ಲ ಪಿತನು ದೇಶ ಬದಿ ಸರಿ ಮಾತು ಅಂಟು ಮೋಸದಾಟಿಗೆ ಕಳುವು ಎನ್ನಲು ಕ್ಲೇಶವಿದ್ದೆ.
ಅಂಬುಜಾಕ್ಷಿ, ಇವತ್ತಿಗೆ ನಿನ್ನ ಭೂಮಿಯ ಋಣ ಎನ್ನುವುದು ತೀರಿತು. ಏನು ಮಾಡಿದ್ಯಾ ನೀನು? ನಿನ್ನ ಸ್ವಾರ್ಥದ ಉದ್ದೇಶದಿಂದಾಗಿ ನನ್ನ ಜೀವನಕ್ಕೆ ಕೊಳ್ಳಿ ಇಟ್ಟೆ ನೀನು. ನನ್ನ ತಂದೆಯನ್ನ ಭೂಮೀಂದ್ರನ ಮೇಲೆ ಎತ್ತಿ ಕಟ್ಟಿದವಳಲ್ವ ನೀನು? ಪರಿಣಾಮ ಏನಾಯ್ತೆ? ನಿನ್ನಿಂದಾಗಿ ನನ್ನ ತಂದೆ ಸೆರೆಮನೆ ವಾಸ ಅನುಭವಿಸುವಾಗಾಯಿತು.
ಚಿಂತಿಸುವಂತ ಅಗತ್ಯ ಇಲ್ಲ. ನನ್ನ ಮೊಮ್ಮಕ್ಕಳಿದ್ದಾರೆ, ಬಿಡಿಸಿಕೊಡ್ತಾರೆ.
ಯಾರು ನಿನ್ನ ಮೊಮ್ಮಕ್ಕಳ? ಷಂಡರವರು ನಿನ್ನ ಮೊಮ್ಮಕ್ಕಳು. ಹೋಗಿ ಯಾರದ್ದೋ ಕೈಯಲ್ಲಿ ಪೆಟ್ಟು ತಿಂದು ಓಡಿ ಹೋಗಿದ್ದಾರೆ. ಇವತ್ತಲ್ಲ ನಾಳೆ ಆದ್ರೂ ನಿನ್ನಿಂದಾಗಿ ನನ್ನ ತಂದೆಗೆ ಮುಕ್ತಿ ಸಿಗ್ತದೆ, ಬಂಧ ಮೋಕ್ಷ ಆಗ್ತದೆ ಎನ್ನುವುದಾಗಿ ತಿಳಿದುಕೊಂಡಿದ್ದೆ ನಾನು. ಇನ್ನಾಗುದಿಲ್ಲ ಅಂತ ಗೊತ್ತಾಯ್ತು. ನನಗೆ ಈ ಸ್ಥಿತಿ ತಂದಂತಹ ನೀನು ಬದುಕಬಾರ್ದು. ನಿನ್ನ
ನಿನ್ನೆಲ್ಲ.
ನಮ್ಮ ಅಜ್ಜಿ ಮೇಲೆ ಕೈ ಮಾಡೋದಕ್ಕೆ ಎಷ್ಟು ಧೈರ್ಯ ನಿನಗೆ? ನಿನಗೆ ಆಗ್ಲಿಲ್ಲ.
ಛೀ! ನೀನು ನೀನು ನೀವು ನೀವು ನನ್ನ ಮೊಮ್ಮಕ್ಕಳು ನೀವು.
ಮಂತ್ರಿ ಒಳಹಾಕುದಲ್ಲ, ಈಗ ಇವಳು ಹೋಯ್ತಾ ಒಬ್ಬನ ಹೇಳೋದಕ್ಕ
ಅಲ್ಲದೆ ಹೋದ್ರೆ ಇಷ್ಟು ಸಣ್ಣ ಕಾರ್ಯವನ್ನು ಹೇಳಿದ್ದೆ ನಾನು, ಅದನ್ನು ಮಾಡುವುದಕ್ಕೆ ನಿಮ್ಮಿಂದ ಆಗಲಿಲ್ಲ. ಎಷ್ಟು ವರ್ಷ ನನ್ನ ದ್ವೇಷವನ್ನು ಸಾಧಿಸುವುದಕ್ಕೆ ನಿಮ್ಮನ್ನು ಬಳಸಿಕೊಂಡೆ.
ಇದು ಮಾಡೋದು.
ಆದ್ರೆ ನೀವು ಏನು ಮಾಡಿದ್ರಿ? ನಿಮ್ಮನ್ನು ನಂಬಿಕೊಂಡ್ರೆ ಪ್ರಯೋಜನ ಇಲ್ಲ. ನನ್ನ ದ್ವೇಷವನ್ನು ನಾನು ತೀರಿಸಿಕೊಳ್ತೇನೆ. ಏನು ಮಾಡ್ಲಿ, ಏನು ಮಾಡ್ಲಿ? ಥೂ!
ಅಜಯ್! ಥು! ನೀನು ಒಬ್ಬ ಹೆಣ್ಣೆ, ಹೋಗಿ ಹೋಗಿ ನಿನ್ನನ್ನು ನಂಬಿದುವಲ್ಲ ನಾವು. ಅಲ್ಲದೆ ಹೋದ ತಂದೆ ತಾಯಿಯ ಪ್ರೀತಿಯನ್ನು ಕಾಣದೆ ಹೋದಂತಹ ನಮಗೆ ಪ್ರೀತಿಯನ್ನು ಧಾರೆ ಎರೆದವಳು ನೀನು. ಆದ್ರೆ ಕೇವಲ ಪ್ರೀತಿಯನ್ನು ಮಾತ್ರ ಅಲ್ಲ, ದ್ವೇಷದ ಬೀಜವನ್ನು ನಮ್ಮ ಅಂತರಂಗದಲ್ಲಿ ಬಿತ್ತಿದೆ. ಪರಿಣಾಮ ಏನಾಯ್ತು? ನಮಗಾದದ್ದು ಸೋಲು, ಸೋಲಲ್ಲ ಇದು ಸಾವು. ಇದು ಬರುವುದಕ್ಕೆ ಕಾರಣ ದ್ವೇಷ. ಒಂದರ್ಥ ಆಗಿದೆ, ದ್ವೇಷದಿಂದ ಪ್ರಪಂಚವನ್ನಲ್ಲ ನಮ್ಮ ಮನಸ್ಸನ್ನು ನಾವು ಗೆಲ್ಲುವುದಕ್ಕಾಗುವುದಿಲ್ಲ.
ಒಂದು ಮಾತುಂಟು, ಅಚ್ಚಿ ಸಾಕಿದ ಮಕ್ಕಳು ಬೊಜ್ಜಕ್ಕೂ ಬರುವುದಿಲ್ಲ.
ನೋಡು, ನಾ ಹೊರಟೆ, ನಾ ಅಜ್ಜಿ ಒಟ್ಟಿಗೆ ಇರುವುದಿಲ್ಲ, ಬರುದಿದ್ರು ಬಾ.
ಅಣ್ಣ, ನೀನು ಮುಂದೆ
ನೀನು ನೀನು ನೀವು ನೀವು ನನ್ನ ಮೊಮ್ಮಕ್ಕಳು ನೀವು.
ಮಂತ್ರಿ ಒಳಹಾಕುದಲ್ಲ, ಈಗ ಇವಳು ಹೋಯ್ತಾ ಒಬ್ಬನ ಹೇಳೋದಕ್ಕ
ಅಲ್ಲದೆ ಹೋದ್ರೆ ಇಷ್ಟು ಸಣ್ಣ ಕಾರ್ಯವನ್ನು ಹೇಳಿದ್ದೆ ನಾನು, ಅದನ್ನು ಮಾಡುವುದಕ್ಕೆ ನಿಮ್ಮಿಂದ ಆಗಲಿಲ್ಲ. ಎಷ್ಟು ವರ್ಷ ನನ್ನ ದ್ವೇಷವನ್ನು ಸಾಧಿಸುವುದಕ್ಕೆ ನಿಮ್ಮನ್ನು ಬಳಸಿಕೊಂಡೆ.
ಇದು ಮಾಡೋದು.
ಆದ್ರೆ ನೀವು ಏನು ಮಾಡಿದ್ರಿ? ನಿಮ್ಮನ್ನು ನಂಬಿಕೊಂಡ್ರೆ ಪ್ರಯೋಜನ ಇಲ್ಲ. ನನ್ನ ದ್ವೇಷವನ್ನು ನಾನು ತೀರಿಸಿಕೊಳ್ತೇನೆ. ಏನು ಮಾಡ್ಲಿ, ಏನು ಮಾಡ್ಲಿ? ಥೂ!
ಅಜಯ್! ಥು! ನೀನು ಒಬ್ಬ ಹೆಣ್ಣೆ, ಹೋಗಿ ಹೋಗಿ ನಿನ್ನನ್ನು ನಂಬಿದುವಲ್ಲ ನಾವು. ಅಲ್ಲದೆ ಹೋದ ತಂದೆ ತಾಯಿಯ ಪ್ರೀತಿಯನ್ನು ಕಾಣದೆ ಹೋದಂತಹ ನಮಗೆ ಪ್ರೀತಿಯನ್ನು ಧಾರೆ ಎರೆದವಳು ನೀನು. ಆದ್ರೆ ಕೇವಲ ಪ್ರೀತಿಯನ್ನು ಮಾತ್ರ ಅಲ್ಲ, ದ್ವೇಷದ ಬೀಜವನ್ನು ನಮ್ಮ ಅಂತರಂಗದಲ್ಲಿ ಬಿತ್ತಿದೆ. ಪರಿಣಾಮ ಏನಾಯ್ತು? ನಮಗಾದದ್ದು ಸೋಲು, ಸೋಲಲ್ಲ ಇದು ಸಾವು. ಇದು ಬರುವುದಕ್ಕೆ ಕಾರಣ ದ್ವೇಷ. ಒಂದರ್ಥ ಆಗಿದೆ, ದ್ವೇಷದಿಂದ ಪ್ರಪಂಚವನ್ನಲ್ಲ ನಮ್ಮ ಮನಸ್ಸನ್ನು ನಾವು ಗೆಲ್ಲುವುದಕ್ಕಾಗುವುದಿಲ್ಲ.
ಒಂದು ಮಾತುಂಟು, ಅಚ್ಚಿ ಸಾಕಿದ ಮಕ್ಕಳು ಬೊಜ್ಜಕ್ಕೂ ಬರುವುದಿಲ್ಲ.
ನೋಡು, ನಾ ಹೊರಟೆ, ನಾ ಅಜ್ಜಿ ಒಟ್ಟಿಗೆ ಇರುವುದಿಲ್ಲ, ಬರುದಿದ್ರು ಬಾ.
ಅಣ್ಣ, ನೀನು ಮುಂದೆ ಹೋದ್ಮೇಲೆ ನಾನು ಬರುವುದಿಲ್ಲ ಅಂತ ಹೇಳಲಿಕ್ಕೆ ಉಂಟ?
ನಾನಿನ್ನು ರಾಮ ಲಕ್ಷ್ಮಣ ಬಾ.
ಬಾ, ಹೇಳು.
ಅಯ್ಯೋ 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 ಅಯ್ಯೋ, ಹೋಗಬೇಡಿ, ನನ್ನನ್ನು ಬಿಟ್ಟು ಹೋಗಬೇಡಿ. ನಿಮ್ಮಿಂದ ನನ್ನ ತಪ್ಪು ಏನೆನ್ನುವುದು ಅರಿವಾಯಿತು ನನಗೆ. ಅಲ್ಲದೆ ಹೋದ್ರೆ ಈ ಕಾಲದಲ್ಲಿ ಮೊಮ್ಮಕ್ಕಳು ನನ್ನನ್ನು ಬಿಟ್ಟು ಹೋದ್ರೆ ನಾನು ಯಾರಿಗಾಗಿ ಬದುಕಲಿ? ಎಷ್ಟು ವರ್ಷ ದ್ವೇಷ.
ನಮಗೂ ಇವಳನ್ನು ಬಿಟ್ಟು ಬೇರೆ ಯಾರಿದ್ದಾರೆ?
ಯಾರು ಇಲ್ಲ.
ಆದ್ರೂ ಒಂದು ನಿನ್ನ ಒಟ್ಟಿಗೆ ನಾವಿರಬೇಕು ಅಂತಾದ್ರೆ ನಿನ್ನ ತಪ್ಪನ್ನು ನೀನು ಅರಿತುಕೊಳ್ಳುವುದರ ಜೊತೆಯಲ್ಲಿ ಉದಯಗಿರಿಗೆ ಹೋಗಿ ಹೇಳಬೇಕು,
ನನ್ನನ್ನು ಕರೆದುಕೊಂಡು ಹೋಗಿ, ಅದನ್ನು ನಾನು ಬಿಡಿಸ್ತೇನೆ.
ನನ್ನ ತಂದೆ ಸೆರೆಯಲ್ಲಿದ್ದಾರೆ.
ಬಿಡಿಸ್ಬೇಕು.
ಜನತಾಯಿ ಕೇಳುವುದಕ್ಕೆ ಕೆಲಸವೇ ಕೇಳುವುದು ಹಿರಿಯ ಶುಶ್ರೂಷೆಗೆ ನನಗೆ ಭಕ್ತಿ ತೋರು ದುಡಿದೆ. ಒಲವಿಗೆ ದುಷ್ಟರನ್ನು ಕೊಡುವ ಉತ್ತಮನು ಜನಕನು ವೈರವನು ಬಿಡದೆ.
ಗೋವಿಂದ, ಮಾಡಿದ್ದು ಸಂಪೂರ್ಣ ಅನ್ಯಾಯ. ನಮ್ಮ ಜೀವನವನ್ನು ಹಾಳು ಮಾಡಿದಂತ ನಿನ್ನನ್ನ ಶಿಕ್ಷಿಸುವುದಕ್ಕೆ ಬಂದವರು ಕ್ಷೀರ ಸಮುದ್ರರು.
ಮುಚ್ಚಬೇ ಅಸಂಬದ್ಧ ಪ್ರಲಾಪಗಳೇ, ಗುರುಕುಲದಲ್ಲಿ ಕಂಡದ್ದು ನಿಮ್ಮನ್ನ.
ಏನು ಯಾಕ?
ನೀವು ಯಾರು ಅಂತಲೇ ಸರಿಯಾಗಿ ಗೊತ್ತಿಲ್ಲ, ನಾನೇ ಕೆಟ್ಟ ಮಾಡಿದ್ದೇನೆ.
ನಾನು ನಿಮ್ಮ ತಂಗಿಯ ಮಕ್ಕಳು
ತೋರಿಸುವುದಕ್ಕೆ ಬಂದಿದ್ದೇವೆ.
ಬೇಡ, ಏನ್ ಮಾಡ್ತಾ ಇದ್ದೀರಾ?
ಯಾಕೆ
ನಿಮ್ಮ ತಂದೆಯನ್ನು ಕೊಂದವರು ಮಹಾರಾಜರಲ್ಲವೇ ಅಲ್ಲ, ಅಲ್ಲವೇ ಅಲ್ಲ.
ಮಹಾರಾಜರಲ್ಲ?
ಆಹಾ, ಅಂಬುಜಾಕ್ಷಿ ಹಾಗೂ ಅವನ ಮಗ ಭೂಷಣ.
ಮತ್ತೆ ಯಾರು? ಅಲ್ಲ, ಇವರೆಲ್ಲ ಯಾರು, ಎಲ್ಲಿಂದ ಬಂದ್ರು? ತಡಿ, ಅದನ್ನು ಕೇಳುವ ತಡಿ. ಇವ್ರೆ ಅಂತ ಹೇಳಿದ್ರೆ
ಅಂಬುಜಾಕ್ಷಿ ಹಾಗೂ ಭೂಷಣ ಹಾ,
ಬಂದವರ? ಇಷ್ಟು ಹೇಳುವ ನೀವು ಯಾರು ಅಂತ ಗೊತ್ತುಂಟಾ?
ಗೊತ್ತಾಗಿಲ್ವಾ?
ಯಾರು ಅಂದ್ರೆ?
ನಿಮ್ಮ ಅಜ್ಜ ನಾನು. ನಾನ್ ನಿಮ್ಮ ಅಜ್ಜ.
ಹೇಮನಿಧಿ
ನಮ್ಮ ಮಂತ್ರಿಗಳು,
ನಮ್ಮ ಗ್ರಹಚಾರ,
ನಮ್ಮ ಅತ್ತೆ ಅಂಬುಜ.
ಅಳಿಯ, ಇಷ್ಟಕ್ಕೆಲ್ಲ ಕಾರಣ ನಾನೇ.
ಅಂದ್ರೆ
ಒಂದು ನಿನ್ನ ತಂಗಿ ಆಸ್ಥಾನದವರೆಗೆ ಬಂದವಳು ನಿನ್ನನ್ನು ಕಾಣುವ ಹಾಗೆ ಬೇಡಿಕೊಂಡಳು.
ಹಾ
ಹೌದಾ?
ಅದಕ್ಕೆ ಅಡ್ಡಗಟ್ಟಿದವಳು ನಾನೇ.
ನನ್ನ ತಂಗಿ ಬಂದಿಲ್ಲ.
ಹೌದು, ಇದಕ್ಕೆಲ್ಲ ಕಾರಣ ನಾನೇ. ಇವರೆಲ್ಲ ಅನಾಥರಾಗುವುದಕ್ಕೆ ನಾನೇ ಕಾರಣ, ನಾನೇ ಕಾರಣ.
ಅಣ್ಣ, ನೀನ್ ಈಗ ಹೇಳು, ಯಾರನ್ನು ಕೊಲ್ಲುವುದು ಅಂತ ಹೇಳು, ಅವ್ರನ್ನೇ ಕೊಲ್ಲು.
ದಯವಿಟ್ಟು ಎಲ್ಲವರು ನನ್ನನ್ನು ಕ್ಷಮಿಸಬೇಕು. ಒಂದು ಸಭೆಯಲ್ಲಿ ಆದ ಅವಮಾನಕ್ಕೆ ದ್ವೇಷ ದ್ವೇಷ ಎನ್ನುವ ಹಾಗೆ ಇಲ್ಲಿವರೆಗಾಗಿ ಬದುಕಿದೆ. ನನ್ನ ಮಕ್ಕಳನ್ನು ದ್ವೇಷ ತೀರಿಸಿಕೊಳ್ಳುವುದಕ್ಕೆ ಪ್ರಯೋಜನಕ್ಕಾಗಿ ನಾನು ಬಳಸಿಕೊಂಡೆ. ಆದ್ರೆ ಇದೆಲ್ಲವೂ ನನ್ನಿಂದ ಆಗದೆ ಹೋಯಿತು. ಹಾಗಾಗಿ ಎಲ್ಲವರಲ್ಲಿ ಕೇಳುವುದು ನನ್ನನ್ನು ಕ್ಷಮಿಸಿ ಬಿಡಿ ಎನ್ನುವ ಹಾಗೆ.
ಅಪ್ಪ, ಆದರೆ ಕ್ಷೀರ ಸಮುದ್ರರು ನಿಮ್ಮ ಕುರಿತಾಗಿ ತಪ್ಪಾಗಿ ತಿಳಿದುಕೊಂಡಿದ್ದಾರೆ.
ಹಾ
ಅವರ ತಾಯಿಯ ಬದುಕು ಹಾಳಾಗುವುದಕ್ಕೆ ಕಾರಣ ನೀವಂತೆ, ಹೌದೇನಪ್ಪ?
ಮಕ್ಕಳೇ, ಖಂಡಿತವಾಗಿದು ಸತ್ಯ ಅಲ್ಲ. ನನ್ನ ತಂಗಿ ಹೌದು, ಆದ್ರೆ ನಮ್ಮ ಮಂತ್ರಿಗಳ ಮಗಳೊಟ್ಟಿಗೆ ಅವಳು ವಿವಾಹ ಆಗಿ ಹೋದ ಮೇಲೆ ಅವಳನ್ನು ನಾನು ಭೇಟಿಯಾಗಿದ್ದೇ ಇಲ್ಲ. ನಿಜವಾಗಿ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನುವುದು ನನಗೆ ಗೊತ್ತಿಲ್ಲ. ಅಲ್ಲ, ಅವರು ತೀರಿ ಹೋಗಿದ್ರೆ ಹೇಗೆ ಸತ್ರು ಅನ್ನುವ ವಿಚಾರವೂ ನನಗೆ ಗೊತ್ತಾಗಲಿಲ್ಲ. ಹಾಗಾಗಿಯೇ ಬಹುಶಃ ನನ್ನ ಮೇಲೆ ಎಲ್ಲರೂ ತಪ್ಪು ತಿಳ್ಕೊಂಡಿರಬಹುದು. ತಂಗಿಯನ್ನು ಕೂಡ ನಿರ್ಲಕ್ಷಿಸಿ ನಿಷ್ಕರುಣಿಗಳಾಗಿ ಮಹಾರಾಜ ಬದುಕ್ತಾ ಇದ್ದಾನೆ ಅಂತ ತಪ್ಪು ತಿಳಿಯಬೇಡಿ. ನೀವೆಲ್ಲ ಅನಾಥರಾಗಬೇಕೆಂಬ ಉದ್ದೇಶ ಖಂಡಿತವಾಗಿಯೂ ನನ್ನದಲ್ಲ. ಎಲ್ಲರೂ ಅವರವರ ಅಪ್ಪ ಅಮ್ಮನೊಟ್ಟಿಗೆ ಕುಟುಂಬ ಸಮೇತರಾಗಿ ಬದುಕಬೇಕನ್ನುವುದೇ ನನ್ನ ಆಶಯ. ಹಾಗಾಗಿ ಆ ದ್ವೇಷ, ಆ ಸಿಟ್ಟನ್ನು ಯಾವತ್ತೂ ಸಾಧಿಸಲಿಕ್ಕೆ ಹೋಗಲಿಲ್ಲ. ಆದ್ರೆ ನಮ್ಮ ಅತ್ತೆಯ ದ್ವೇಷದಿಂದಾಗಿ ಇಷ್ಟೆಲ್ಲ ಎಲ್ಲರೂ ಅನುಭವಿಸುವಾಗ ಆಯ್ತು. ಆದ್ರೆ ಒಂದು ಈ ಹೊತ್ತು ಎಲ್ಲರೂ ಒಂದಾಗಿದ್ದೇವಲ್ಲ, ಸತ್ಯ ವಿಚಾರ ಏನಂತ ಗೊತ್ತಾಯ್ತಲ್ಲ.
ಆದ್ರೆ ಅತ್ತೆ ಏನೋ ಹೇಳುವುದಕ್ಕಿದೆ
ಅಳಿಯ, ಅಂದು ನಿನ್ನೊಟ್ಟಿಗೆ ರುದ್ರಸೇನೆ ಯುದ್ಧಕ್ಕೆ ಬಂದಲ್ಲ.
ಒಂದ್ ಸೆರೆ ಹಾಕಿದ್ದೆ ಅವನಲ್ಲ.
ಆದ್ರೆ ಆತನ ಮಗಳು ಇಲ್ಲಿದ್ದಾಳೆ.
ನನ್ನ ಅಪ್ಪಯ್ಯ ಅದು.
ಆತನ
ಯೋಚಿಸುವುದು ಬೇಡ.
ಹಾಗೆ
ಮಗಳೇ,
ನಿನ್ನ ಭಾವ ಸಾಯುವುದಕ್ಕೆ ಕಾರಣ ನನ್ನ ಮಗ ಭೂಷಣ.
ಅವೆಲ್ಲದ ಭೂಷಣ.
ಅವನು ಸತ್ತು ಹೋಗಿದ್ದಾನೆ.
ಎಲ್ಲರೂ ಹೋದ್ರ?
ಆದ್ರಿಂದ ದ್ವೇಷ ಹೆಚ್ಚಾಯಿತು ನನಗೆ.
ನಿಜವಾಗಿ ನನಗ ಆ ಮದುವೆ ಪ್ರಕರಣ ಮುಗಿದ ಮೇಲೆ ಯಾರ್ಯಾರು ಬದುಕಿದ್ದಾರೆ, ಯಾರ್ಯಾರು ಸತ್ತಿದ್ದಾರೆ ಗೊತ್ತಿಲ್ಲ. ಆದ್ರೂ ಒಂದು
ಯಾರೆಲ್ಲ ಕಷ್ಟವನ್ನು ಕೊಡಬೇಕೆನ್ನುವಾಗಿ ತೀರ್ಮಾನಿಸಿದ್ದಾರೋ ಅವರೆಲ್ಲ ಅಸುನೀಗಿದ್ದಾರೆ ಎನ್ನುವುದು ಸತ್ಯ.
ಅಪ್ಪಯ್ಯ, ಆದ್ರೆ ಒಂದು ಇಲ್ಲಿಯವರೆಗೆ ನಿಮ್ಮಲ್ಲಿ ಹೇಳಲಾದಂತ ವಿಚಾರ ಹೇಳಿಕೊಳ್ಳುವುದಕ್ಕೆ ಮುಂದಾಗುತ್ತೇನೆ.
ಏನು?
ಅಪ್ಪ, ನನ್ನನ್ನು ಮನಸಾರೆ ಪ್ರೀತಿಸಿದವರು ಈ ಕ್ಷೀರ.
ಅಲ್ಲ, ಅವನೊಬ್ಬನೇ?
ಅಲ್ಲ ಅಲ್ಲ, ನಾನು ಮನಸಾರೆ ಪ್ರೀತಿಸಿದ್ದು ಈ ಸಮುದ್ರ. ನಾನು ಮಾಲೆ ಹಾಕೊಂಡು ಇಟ್ಟೊತ್ತಾಯ್ತು, ಒಣಗುದ್ರೊಳಗಾಗಲ್ಲ.
ಒಂದು ಸತ್ಯ ನನಗೆ ಇವತ್ತು ಅರ್ಥ ಆಯ್ತು. ಪ್ರೀತಿ ಮಧುರ, ತ್ಯಾಗ ಅಮರ.
ಶ್ರವಣ, ನಿನಗೂ ಮದುವೆ ಆಗ್ತದೆ, ಯೋಚನೆ ಮಾಡಬೇಡ. ಆದ್ರೆ ಅದಕ್ಕೊಂದು ಪುಸ್ತಕ ಓದ್ಬೇಕು ಅಂತ ನನ್ನ ಹತ್ರ ಉಂಟು.
ಅಲ್ಲ, ಈ ಪುಣ್ಯಾತ್ಮ ನಳಂದ ವಿಶ್ವವಿದ್ಯಾಲಯದ ಇವನೇ ಹುಡುಕುದು ಹೆಣ್ಣನ್ನ. ಇರ್ಲಿ.
ನಾನು ಹುಡುಕಿದ ಹೆಣ್ಣಂತೂ ನನಗ್ ಸಿಗ್ಲಿಲ್ಲ. ನನ್ನದ್ದು ಅಣ್ಣ ಹೇಳ್ದಾಗ ತ್ಯಾಗ ಅಮರ.
ಹೌದಾ? ತೊಂದ್ರೆ ಇಲ್ಲ. ಎಲ್ಲರೂ
ನಿಮಗಲ್ಲ ತೊಂದ್ರೆ, ನಿಮಗಿಲ್ಲ. ನಮಗೆ.
ಅಲ್ಲ, ನಿಮಗೂ ತೊಂದರೆ ಆಗ್ಲಿಕ್ಕೆ ನಾವು ಬಿಡುವುದಿಲ್ಲ.
ಸಮಯ ಸಿಕ್ಕಾಗ ನಿನಗೊಂದು ವ್ಯವಸ್ಥೆ ಆಗ್ತದೆ.
ಎಲ್ಲರೂ ಸಂತೋಷದಿಂದ ಬದುಕಬೇಕೆನ್ನುವುದೇ ನಮ್ಮ ಉದ್ದೇಶ. ಹಾಗಂತ ಎಲ್ಲರೂ ಒಟ್ಟಾಗಿದ್ದೇವೆ. ಬದುಕೆನ್ನುವುದು ಹೇಗೆ? ದ್ವೇಷವನ್ನು ಕಟ್ಟಿಕೊಂಡ್ರೆ ಖಂಡಿತವಾಗಿಯೂ ಒಳ್ಳೆಯದಾಗಲಿಕ್ಕಿಲ್ಲ. ಯಾವತ್ತೂ ಕೂಡ ಪ್ರೀತಿ ಎಂಬಂತಹ ಕ್ಷೀರ ನಮ್ಮ ಮನಸ್ಸಿನಲ್ಲಿ ಸಮುದ್ರವಾಗಿ ಹರಿತಾ ಇರ್ತದೆ. ಅಲ್ಲಿವರೆಗೂ ಕೂಡ ಬಾಳೆನ್ನುವುದು.